ವರುಣಾರ್ಭಟದಿಂದ ರಾಷ್ಟ್ರ ರಾಜಧಾನಿ ದೆಹಲಿಗೆ ಜಲದಿಗ್ಬಂಧನವಾಗಿದೆ. ಜೋರ್ಬಾಗ್ ಏರಿಯಾದ ಮೆಟ್ರೋ ಸ್ಟೇಷನ್ ಜಲಾವೃತವಾಗಿದೆ. ರಾಜೀವ್ ಗಾಂಧಿ ಭವನ್ ಮುಂಭಾಗದಲ್ಲಿರುವಂತಹ ಮೆಟ್ರೋ ನಿಲ್ದಾಣ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಮೆಟ್ರೋ ನಿಲ್ದಾಣದಲ್ಲಿ 8 ರಿಂದ 10 ಅಡಿ ನೀರು ತುಂಬಿದೆ. ಕಾರು, ಬೈಕ್ ಸವಾರರು ಹರಸಾಹಸವನ್ನ ಪಡ್ತಾ ಇರುವಂತಹ ದೃಶ್ಯ ಸರ್ವೇ ಸಾಮಾನ್ಯವಾಗಿ ಕಂಡುಬರ್ತಾ ಇದೆ. ನಾಳೆಯೂ ಮಳೆಯಾಗುವ ಸಾಧ್ಯತೆ ಇದ್ದು ದೆಹಲಿ ಸಂಪೂರ್ಣವಾಗಿ ಜಲಾವೃತವಾಗುವಂತಹ ಭೀತಿ ಕೂಡ ಎದುರಾಗಿದೆ. ಇನ್ನು ದೆಹಲಿಯ ಜೋರ್ಬಾಗ್ ಏರಿಯಾದ ಮೆಟ್ರೋ ಸ್ಟೇಷನ್ನಿಂದ ನಮ್ಮ ಪ್ರತಿನಿಧಿ ಹರೀಶ್ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ನಾನೀಗ ದೆಹಲಿಯ ಜೋರ್ಬಾಗ್ ಮೆಟ್ರೋ ಸ್ಟೇಷನ್ ಬಳಿ ಇದ್ದೇನೆ. ಒಂದು ಕಡೆ ಮೆಟ್ರೋ ಸ್ಟೇಷನ್ ಅನ್ನು ನೋಡಬಹುದು, ಇನ್ನೊಂದು ಕಡೆ ರಾಜೀವ್ ಗಾಂಧಿ ಭವನ್ ಅನ್ನು ನೋಡಬಹುದು. ರಾಜೀವ್ ಗಾಂಧಿ ಭವನಲ್ಲಿ ಮಿನಿಸ್ಟ್ರಿ ಆಫ್ ಸಿವಿಲ್ ಏವಿಯೇಷನ್ ಅಂದ್ರೆ ವಿಮಾನಯಾನ ಸಚಿವಾಲಯದ ಕಚೇರಿ ಇರುವಂತಹದ್ದು. ವಿಮಾನಯಾನ ಸಚಿವಾಲಯದ ಕಚೇರಿ ಸಂಪೂರ್ಣವಾಗಿ ಜಲಾವೃತ ಆಗಿರುವಂತಹದ್ದನ್ನು ನೋಡಬಹುದು. ಕಚೇರಿಯ ಒಳಗೆ 8ರಿಂದ 10 ಅಡಿಯಷ್ಟು ನೀರು ತುಂಬಿದೆ ಅನ್ನುವಂತಹದನ್ನ ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಕಚೇರಿಯ ಆವರಣದಿಂದ ನೀರು ಹೇಗೆ ರಸ್ತೆಗೆ ಹರಿದು ಬರ್ತಿದೆ ಅನ್ನುವಂಥದ್ದನ್ನು ನೋಡಬಹುದು. ಮತ್ತೆ ಒಂದ್ ವೇಳೆ ಹೆಚ್ಚು ನೀರು ಬಂದಿದ್ದೆ ಆದಲ್ಲಿ ಮೆಟ್ರೋ ನಿಲ್ದಾಣಕ್ಕೂ ಕೂಡ ನೀರು ನುಗ್ಗುವಂತಹ ಸಾಧ್ಯತೆ ಇದೆ. ಮತ್ತೆ ಜೋರ್ಬಾಗ್ನ ರಸ್ತೆಯಲ್ಲಿ ಯಾವ ರೀತಿಯಾಗಿ ನೀರು ತುಂಬಿದೆ ಅನ್ನುವಂಥದ್ದನ್ನು ಕೂಡ ನೋಡಬಹುದು. ವಾಹನ ಸವಾರರು ಹರಸಾಹಸವನ್ನು ಪಡ್ತಾ ಇದ್ದಾರೆ. ಕಾರುಗಳಿಗೆ ರಸ್ತೆಯನ್ನು ದಾಟೋದು ಕೂಡ ಸಾಕಷ್ಟು ಕಷ್ಟ ಆಗಿದೆ. ಮತ್ತೆ ಪಾದಚಾರಿಗಳಿಗೂ ಕೂಡ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲಿಕ್ಕೂ ಕೂಡ ಕಷ್ಟ ಆಗಿರುವಂತಹದ್ದು. ಬೈಕ್ ಸವಾರರು ಕೂಡ ಹರಸಾಹಸವನ್ನು ಪಡ್ತಾ ಇದ್ದಾರೆ. ದೆಹಲಿಯ ಇದೊಂದೇ ಪ್ರದೇಶ ಅಂತಲ್ಲ, ಬಹುತೇಕ ಪ್ರದೇಶಗಳಲ್ಲಿ ಇದೇ ರೀತಿಯಾಗಿ ನೀರು ತುಂಬಿರುವಂತಹದ್ದು. ಸಿಬ್ಬಂದಿಗಳ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ನೀರನ್ನು ಹೋಗಲಾಡಿಸ್ಲಿಕ್ಕೆ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ನೋಡಬಹುದು, ಅಲ್ಲಿ ಬೈಕ್ ಸವಾರರೊಬ್ರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಅವರಿನ್ನೇನು ರಸ್ತೆಗೆ ಬೀಳುವಂತಹ ಸಂದರ್ಭ ಇತ್ತು. ನೀರು ಅಷ್ಟೊಂದು ತುಂಬಿ ಬರ್ತಾ ಇದೆ. ಮತ್ತೆ ವೆಹಿಕಲ್ಗಳು ಕೂಡ ರಸ್ತೆಯಲ್ಲಿ ಕೆಟ್ಟು ನಿಂತಿರುವಂತಹದ್ದು. ಮತ್ತೆ ಕಚೇರಿಯ ಆವರಣದಲ್ಲಿ ನಿಲ್ಲಿಸಿರ್ತಕ್ಕಂತಹ ಕಾರುಗಳು ಕೂಡ ಈಗ ಕೆಟ್ಟು ನಿಂತಿರುವಂತಹದ್ದು, ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಕೆಲವೊಂದು ಕಡೆ ಸಂಪೂರ್ಣವಾಗಿ ಕಾರುಗಳೇ ಮುಳುಗಡೆ ಆಗಿರುವಂತಹದ್ದು. ಅವುಗಳನ್ನ ನೀರನ್ನ ಹೋಗಿಸ್ಲಿಕ್ಕೆ ಸಾಕಷ್ಟು ಹರಸಾಹಸವನ್ನ NDMC ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಇಡೀ ದೆಹಲಿಯ ಬಹುತೇಕ ಪ್ರದೇಶಗಳಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ ಇರೋದ್ರಿಂದ ಸಿಬ್ಬಂದಿಗಳ ಕೊರತೆಯು ಕೂಡ ಇರುವಂತಹದ್ದು. ಸಾಕಷ್ಟು ಮೋಟಾರ್ ಪಂಪ್ಗಳ ಅವಶ್ಯಕತೆ ಕೂಡ ಇದೆ. ಯಾಕಂದ್ರೆ ನೀರು ಕಚೇರಿಗಳಿಗೆ ನುಗ್ಗಿರೋದ್ರಿಂದ ನೀರನ್ನ ಹೊರ ಹಾಕ್ಲಿಕ್ಕೆ ಸಾಕಷ್ಟು ಮೋಟಾರ್ ವ್ಯವಸ್ಥೆ ಬೇಕಾಗುತ್ತೆ. ಆ ವ್ಯವಸ್ಥೆ ಇಲ್ಲ. ಒಂದ್ ಕಡೆ ಸಿಬ್ಬಂದಿಗಳ ಕೊರತೆ, ಇನ್ನೊಂದು ಕಡೆ ಮೋಟಾರ್ ವ್ಯವಸ್ಥೆಯ ಕೊರತೆ ಇರೋದ್ರಿಂದ ಬಹುತೇಕ ಪ್ರದೇಶಗಳಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ ಮುಂದುವರೆದಿರುವಂತಹದ್ದು. ಮುಖ್ಯವಾಗಿ ಇಂದು ಕೂಡ ಹೆಚ್ಚಿನ ರೀತಿಯಲ್ಲಿ ಮಳೆ ಬರುತ್ತೆ ಅನ್ನುವಂತಹ ಮುನ್ಸೂಚನೆ ಇರುವಂತಹದ್ದು. ಅದಕ್ಕೆ ಬೇಕಾದಂತಹ ಅಗತ್ಯ ತಯಾರಿಗಳನ್ನ ಮಾಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಲ್ಲಿ NDMC, MCD ಅಧಿಕಾರಿಗಳೀಗ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಸುರಿದಂತಹ ಮಳೆಗೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಒಂದು ಅವಾಂತರವೇ ಸೃಷ್ಟಿಯಾಗಿದೆ. ಜನಜೀವನ ಅಸ್ತವ್ಯಸ್ತ ಆಗಿದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9, New Delhi.